Risheb ಸರ್, ಈಗ ಜನರಲ್ ಆಗಿ ಕೇಳೋದಾದ್ರೆ, ಈಗ ಕೆಲವು ಮಕ್ಕಳೆಲ್ಲ ಈಗ ನಿಮ್ ಫೋಟೋ ಎಲ್ಲಾದ್ರೂ ನೋಡಿದಾಗ, ಎಲ್ಲೇ ಇರ್ಲಿ, ಏನೇ ನೋಡಿದ್ರೆ ಎಲ್ರು ಕಡೆ ಸ್ವಾಮಿ ಅಂತ ಹೇಳಿ ನಿಮ್ ಕೈ ಮುಗಿತಾರೆ. ಈಗ ನಮ್ಮ ಮನೆಗಳಲ್ಲಿ ಕೂಡ ನಮ್ಮ ಮುಗಿತಾರೆ. ಸೊ ಅದ್ ಯಾವ ತರ ಫೀಲ್? ನಿಮ್ಮನ್ನ ದೇವ್ರ ಅಂತಾನೆ ಟ್ರೀಟ್ ಮಾಡ್ತಾರೆ ಒಂದ್ ಸ್ಟಾರ್ಟಿಂಗ್.
ಅಯ್ಯೋ, ನೀವು ಅದೆಲ್ಲ ಹೇಳ್ಬಿಡಿ, ನೀವು ಓಡೋಗ್ಬಿಡ್ತೀನಿ ಇಲ್ಲಿಂದ.
ಹೌದು ಸರ್, ಹೌದೌದು, ನಿಮ್ಮನ್ನ ಅದೇ ತರ ಟ್ರೀಟ್ ಮಾಡೋದು.
ಸಿನಿಮಾದವರನ್ನ, ನಟರನ್ನ ಯಾವತ್ತೂ
ಸಿನಿಮಾದವ್ರೆ ಆ ಲೆವೆಲ್ಗೆ ಆ ಕಾಂತಾರ ಅನ್ನೋದನ್ನ ಅಷ್ಟು ಅವ್ರು ಅಳವಡಿಸ್ಕೊಂಡ್ಬಿಟ್ಟಿದ್ದಾರೆ.
ಅಲ್ಲ, ಅಧಿಕೃತವಾಗಿ ಡಿವೈನ್ ಸ್ಟಾರ್ ಅನ್ನೋ ಒಂದು ಬಿರುದು ಬಂದಿದೆಯಲ್ಲ.
ಕೆಲವು ಸಲ ಕೆಲವು ಸಿನಿಮಾಗಳು ಹಂಗೆ ಮಾಡ್ಬೋದು. ಸೊ ಅದು ಸಿನಿಮಾಗ ಅಷ್ಟೇ ಸೀಮಿತ ಆಗಿರ್ಬೇಕು ಅಂತ.
ಅಂಡ್ ಮಕ್ಳಿಗೂ ಕೂಡ ಈಗ ಒಂದೊಂದ್ ಮನೇಲಿ ಮಕ್ಳುಗಳು ಅದ್ ಎಷ್ಟ್ ಸಲ ನೋಡ್ತಾರೋ ಗೊತ್ತಿಲ್ಲ ಕಾಂತಾರ ಸಿನಿಮಾನ. ಬ್ಯಾಕ್ ಟು ಬ್ಯಾಕ್ ಪ್ಲೇ ಮಾಡಿ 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 ನೋಡ್ತಾರೆ. ಸೊ ಇದೆಲ್ಲವೂ ಕೂಡ ಈಗ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಹರಿದಾಡ್ತಿದೆ ಸರ್, ನಿಮ್ಗೂ ರೀಚ್ ಆಗಿರುತ್ತೆ. ಏನ್ ಹೇಳ್ತೀರಾ ಸರ್ ಅಷ್ಟು ಪ್ರೀತಿ ಮಾಡೋ ಮಕ್ಳುಗಳಿಗೆ?
ನನ್ನ ಆಟಕ್ಕೆ ಇಲ್ಲ, ಆ ಮಕ್ಕಳನ್ನ ನಾನು ಅಷ್ಟೇ ಪ್ರೀತಿ ಮಾಡ್ತೀನಿ. ಅಲ್ಲಿಗೆ ಮುಗೀತದು. ಸಿನಿಮಾ ಸಿನಿಮಾ ಆಗೇ ಇರಬೇಕು. ಸಿನಿಮಾ ನಟರುಗಳನ್ನ ಆ ಥರದಲ್ಲಿ ನೋಡಕ್ ಹೋಗ್ಬಾರ್ದು. ಅದು ಸಿನಿಮಾದ ಎಫೆಕ್ಟ್ ಇರ್ಬೋದು ಮೋಸ್ಟ್ಲಿ. ನಾವೆಲ್ಲ ಆಕ್ಟ್ ಮಾಡೋರು ಅಷ್ಟೇ, ನಟರಾಗೆ ನೋಡ್ಬೇಕಷ್ಟೇ ಬಿಟ್ರೆ ಅದ್ರದ್ದು ಹೆಚ್ಚಾಗಿ ಅವ್ರಿಗೆ ಹೋಗ್ಲೇಬಾರ್ದು ಅಂತ.
ಬಹಳ ದಿನಗಳ ನಂತರ ಸಿಕ್ಕಿದ್ರೆ ಹಂಗೆ ಕಾಂತಾರ ಸಿನಿಮಾ ಬಗ್ಗೆ
ಏನೂ ಇಲ್ಲ, ಹಿಂದೊಮ್ಮೆ ಒಂದು ಹೇಳಿದ್ದೆ ನೋ ಕಮೆಂಟ್ಸ್ ಅಂತ, ಅದೇ
ಮತ್ತೆ ಶಾಲೆಯನ್ನ ದತ್ತು ಪಡೆದು ಅದನ್ನ ಪುನರುಜ್ಜೀವನ ಮಾಡುವಂತ ಕೆಲಸ ಮಾಡ್ತಿದ್ರ, ಅದು ಎಲ್ಲಿವರೆಗೂ ಬಂದಿದೆ?
ತುಂಬಾ ಅದ್ಭುತವಾಗಿ ನಡೀತಾ ಇದೆ. ನಾವು ಅನ್ಕೊಂಡಿದ್ದಕ್ಕಿಂತ ಹೆಚ್ಚು ಅಡ್ಮಿಷನ್ಸ್ ಆಗಿದೆ. ಅದಕ್ಕೆ ನೆಕ್ಸ್ಟ್ ಟೈಮ್ ಯಾವಾಗಾದ್ರು ಕುತ್ಕೊಂಡು ಅದ್ರ ಬಗ್ಗೆ ಮಾತಾಡೋಣ. ಇವತ್ತು ಬರೀ Shivamma ಜೂನ್ 14ನೇ ತಾರೀಕು ರಿಲೀಸ್ ಆಗ್ತಿದೆ, ಅಷ್ಟೇ ಹೋಗೋಣ ಅಂತ ಅನ್ಕೊಂಡು. ಹೇಳ್ರ ಹೊಟ್ರಾ? ಶೂಟಿಂಗ್ ಶೂಟಿಂಗ್ ಅಣ್ಣ, ಬೈ ಬೈ. ಯಾವುದು ಅಲ್ಲಿ ಬೇರೆ ಶೂಟಿಂಗ್ ಅವರು ಪ್ರೊಡ್ಯೂಸರ್ ಬರ್ತಾರೆ ಈಗ ಇಲ್ಲಿ.
ಸರ್, ಶಾಕಾಹಾರಿ ಸಿನಿಮಾ ಬಗ್ಗೆ ನೀವು ಮಾತಾಡಿದ್ರೆ ಕೆಲವು ಈಗ ಆ ಥರ ಸಿನಿಮಾಗಳಂದ್ರೆ ಫಸ್ಟಿಗೆನೆ ಜನಗಳು ಅಂದ್ರೆ ದೊಡ್ಡ ಮಟ್ಟದಲ್ಲಿ ಬಂದು ನೋಡೋ ಥರ ಆಗ್ಲಿಲ್ಲ. ವರ್ಡ್ ಆಫ್ ಮೌತ್ ಎಲ್ಲ ಆಯ್ತು. ವರ್ಡ್ ಆಫ್ ಮೌತ್ ಇಂದ OTT ನೋಡೋ ಥರ ಆಗ್ತಾ ಇದೆ, ಇವಾಗ ಬೂಮ್ ಆಗ್ತಾ ಇದೆ. ಬಟ್ ಈ ತರ ಸಿನಿಮಾಗಳಿಗೆ ಫಸ್ಟ್ ಇಂದಾನೆ ಜನ ಬರೋ ತರ ಹೆಚ್ಚು ಮಟ್ಟದಲ್ಲಿ ಬರೋ ತರ ಮಾಡೋದು.
ಯಾವುದನ್ನು ನಾವು ಪ್ರೆಡಿಕ್ಟ್ ಮಾಡೋಕ್ಕಾಗಲ್ಲ. ಅಂದ್ರೆ ನಿಮ್ಗೆ ಇವತ್ತು ಒಂದ ಎರಡ ಎಂಟರ್ಟೈನ್ಮೆಂಟ್ ಅಂತಂದ್ರೆ, ಇವತ್ತು ಮೊದಲು ನ್ಯೂಸ್ ಚಾನಲ್ ಬರ್ತಿದ್ದು ಬರೀ ನ್ಯೂಸ್ ಆಗಿತ್ತು, ಇವಾಗ ಅದು ಎಂಟರ್ಟೈನ್ಮೆಂಟ್ ಆಗ್ಬಿಟ್ಟಿದೆ. ಓಕೆ, ಸೊ ನೀವು ಯಾವ್ದನ್ನ ಹೆಂಗಂತ ಡಿಸೈಡ್ ಮಾಡ್ತೀರಾ? ನಿಮ್ಗೆ ಎಷ್ಟು ಇಂಟ್ರೆಸ್ಟಿಂಗ್ ಆಗಿ ರೀಲ್ಸ್ ಮಾಡೋರು ಬೇಕು ನಿಮ್ಗೆ. ಇವಾಗ ಗಂಡ ಹೆಂಡತಿ ಇಬ್ರು ದಿನದಲ್ಲಿ ಅದೊಂದು ಶೆಡ್ಯೂಲ್ ಅವ್ರದ್ದು. ಉಪ್ಪಿನಕಾಯಿ ಮಾಡಿದ್ದು, ಬಿರಿಯಾನಿ ಮಾಡಿದ್ದು ಎಲ್ಲಾನು ಒಂದು ಬೈಕಲ್ಲಿ ಹೋಗಿದ್ರಿಂದ ಹೇಳ್ಕೊಂಡು ಎಲ್ಲಾನು ಒಂದೊಂದು ಶೂಟ್ ಮಾಡ್ತಾರೆ, ಅದನ್ನ ಎಡಿಟ್ ಮಾಡ್ತಾರೆ ಕೂತ್ಕೊಂಡು. ಎಂಗೇಜಿಂಗ್ ಆಗಿದ್ದಾರೆ ಜನ ಅದರಲ್ಲಿ. ಎಡಿಟರ್ಗಳಿಗೆ ಕನ್ಫ್ಯೂಸ್ ಆಗ್ಬೇಕು ಈಗ. ಹೆಂಗಂದ್ರೆ ನಾವು ಈ ಶಾರ್ಟ್ಸ್ ತರದಲ್ಲಿ ರೀಲ್ಸ್ ತರದಲ್ಲಿ ಎಡಿಟ್ ಮಾಡ್ಬೇಕಾ, ಫಿಲ್ಮ್ ಎಡಿಟ್ ಮಾಡ್ಬೇಕಂತ ಆ ತರದ ಸಿಚುವೇಶನ್ ಇದೀವಿ ನಾವು. Can't help it. ಕಾಲ ಬದಲಾಗ್ತಾ ಹೋಗ್ತಿದ್ದಾಗೆ ಎಲ್ಲವೂ ಬದಲಾಗ್ತಾ ಹೋಗುತ್ತೆ. ನಾವು ಅಲ್ಲಿಗೆ ಅಡಾಪ್ಟ್ ಆಗ್ತಾ ಹೋಗ್ಬೇಕಂತ ನಾನು ಅನ್ಕೊಳ್ತೀನಿ.
ಈ ತರ ಬಿಗ್ ಸಿನಿಮಾಗಳು ಆಕ್ಚುಲಿ
ಹೌದು,
ಆ ಸಿನಿಮಾಗಳಿಗೆ ಕನ್ನಡದವ್ರು ಕೊಡ್ತಾ ಇರುವಂತಹ ರೆಸ್ಪಾನ್ಸ್ ತುಂಬಾ ಖುಷಿ ಆಗುತ್ತೆ. ಈಗ ನ್ಯಾಷನಲ್ ಲೆವೆಲ್ ಒಂದು ರೆಕಗ್ನಿಷನ್ ಸಿಗ್ತಾ ಇದೆ. ಅದೇ ರೀತಿ ಕನ್ನಡಿಗರು ಬಂದಿರುವಂತಹ ಸಿನಿಮಾಗಳಿಗೆ ಜಾಸ್ತಿ ಆಡಿಯನ್ಸ್ ಬಂದಿರ್ತಾರೆ. ಈಗ ಫಾರ್ ಎಕ್ಸಾಂಪಲ್ ಒಂದು ಒನ್ ಟೈಮ್ ಅಲ್ಲಿ ಕಾಕ ಮತ್ತೆ ತಮಿಳ್ ಸಿನಿಮಾ ರಿಲೀಸ್ ಆಗಿತ್ತು. ಅದೇ ಟೈಮಲ್ಲಿ ಗುಂಟಕನ ಹೈಲೈಟ್ ಒಂದೇ ಒಂದು ನಿಮಗೆ ಒಂದೇ ಸಿನಿಮಾದಲ್ಲಿ, ಒಂದು ಇಂಡಿಯಾದಲ್ಲಿ ಒಂದು ಸಿನಿಮಾ, ಮತ್ತೆ ಜನ ಎಲ್ಲ ಕಾಕ ಮಟ್ಟ ಜಾಸ್ತಿ ಹೋಗ್ತಿದ್ರು. ಬಟ್ ಇಲ್ಲಿ ಪುಟ್ಟಕ್ಕನ ಹೈವೇಲಿ ಜನ ಇರಲಿಲ್ಲ. ಅಂದ್ರೆ ಏನ್ ಮೇಕಿಂಗ್ ವಿಷಯದಲ್ಲೂ
ಎಕ್ಸಾಕ್ಟ್ಲಿ. ನಿಮಗೆ ಸಿ, ಇದು ಕಂಪ್ಲೀಟ್ಲಿ ನೀವು ಹೇಳ್ತಿರೋದು ಎರಡು ಸಿನಿಮಾಗಳದ್ದು ಡಿಫ್ರೆನ್ಸ್ ಇಷ್ಟ ಆಗಿರ್ಬೋದು. ಈಗ ಆ ಥರದ ಅಲ್ಲ, ಕರೆಕ್ಟ್.
ಬಟ್ ಈಗ ಗಿರೀಶ್ ಕಾಸರವಳ್ಳಿ
ಬಟ್ ಅದ್ರಲ್ಲಿ ತುಂಬಾ ಕಮರ್ಷಿಯಲ್ ಆಗಿ ಜನರನ್ನ ಎಂಗೇಜಿಂಗ್ ಆಗಿ ಕೂರಿಸುವಂತ ಕತೆ ಆಗಿತ್ತು ಅದು. ಇನ್ನೊಂದು ಭಾಷೆ ಹೇಳ್ತಿರೋದು ಅದು. ಇದು ತುಂಬಾ ಫೆಸ್ಟಿವಲ್ ಬೇಸ್ ಆಗಿ ಇತ್ತು. ಫೆಸ್ಟಿವಲ್ ಹೋಗುವಂತ ಸಿನಿಮಾ ತರದ್ದು ಫೀಲ್ ಅಲ್ಲೇ ಇತ್ತು ಅದು. ಸೊ ಹಂಗಾಗಿ ಅದಕ್ಕೆ ಅದರದ್ದೇ ರೆಸ್ಟ್ರಿಕ್ಟೆಡ್ ಆಡಿಯನ್ಸ್ ಇರ್ತಾರೆ, ಇದಕ್ಕೆ ಇದ್ರದ್ದೇ ಆದಂತ ಆಡಿಯನ್ಸ್ ಇರ್ತಾರೆ. ಸೊ ನಿಮ್ಗೆ ಅದೇ ತರದ ಹಿಂದಿಲೂ ಕೂಡ ಒಂದು ಫಿಲ್ಮ್ ಬಂದಿತ್ತು, ಸೇಮ್ ಪ್ಯಾಟರ್ನ್ ಅಲ್ಲೇ ನಿಮ್ಗೆ ಆ ತರ ಜಾನರ್ ಅಲ್ಲೇ ಇರೋದು ಸರ್ಕಾರಿ. ಸರ್ಕಾರಿ ನಿಮ್ಗೆ ಫೆಸ್ಟಿವಲ್ಗೂ, ನಾನು ಜಾಸ್ತಿ ಫೆಸ್ಟಿವಲ್ ಹೋಗಿಲ್ಲ, ನಮ್ಮಲ್ಲೇ ಸ್ಟೇಟ್ ಮತ್ತೆ ನ್ಯಾಷನಲ್ ಅವಾರ್ಡ್ಗಳಿಗೆ ನಾವು ಹೋಗಿದ್ಬಿಟ್ರೆ. ಬಟ್ ಅಲ್ಲೂ ರೆಕಗ್ನಿಷನ್ ಸಿಕ್ತು ನಮ್ಗೆ, ಥಿಯೇಟರ್ ರೆಕಗ್ನಿಷನ್ ಸಿಕ್ತಲ್ವಾ? One of the highest collection ಆಗಿರುವಂಥದ್ದು ಆ ಟೈಮ್ ನಮ್ಗೆ. ಸೊ ನಾನು ಹೇಳ್ತಿರೋದು ಅದನ್ನ ಕಮರ್ಷಿಯಲ್ ಪ್ಯಾಕೇಜ್ ಅಲ್ಲೂ ಹೇಳಿದ್ವಿ ನಾವು, ಜನರು ಎಂಗೇಜಿಂಗ್ ಆಗಿ ಅದನ್ನ ಕೂತ್ಕೊಂಡು ಅವ್ರು ಕಾಮಿಡಿ ಆಗ್ಬೋದು, ಮ್ಯೂಸಿಕ್ ಆಗ್ಬೋದು, ಇವೆಲ್ಲ ಇಟ್ಕೊಂಡು ಸೇಮ್ ಟೈಮ್ ಅದೊಂದು ಮೆಸೇಜ್ ಕೂಡ. ಯಾವ ಸಿನಿಮಾ ಹೆಂಗೆ ಟ್ರೀಟ್ ಆಗಿರುತ್ತೆ ಆ ಥರದಲ್ಲಿ ಜನ ತಗೊಳ್ತಾರೆ. ಜನರದ ಫ್ರೀಡಮ್ ಅದು. ನಾವು ಅದನ್ನ ಇದು ನೋಡ್ಲಿಲ್ಲ, ಇದು ನೋಡಿದ್ರು ಅಂತ ಹೇಳಕ್ಕಾಗಲ್ಲ. ನನಗೇನು ಇಷ್ಟ ಆಗುತ್ತೆ ಅದು ನಾನು ನೋಡ್ತೀನಿ, ಅವ್ರಿಗೆ ಏನು ಇಷ್ಟ ಆಗುತ್ತೆ ಅವ್ರು ನೋಡ್ತಾರೆ.
ಸರ್ಕಾರಿ ತರ ಟ್ರೀಟ್ಮೆಂಟ್ ನ ಈ ತರ ಸಿನಿಮಾಗಳಿಗೆ ಮಾಡ್ಲಿಕ್ಕೆ ಆಗಲ್ಲ ಡೆಲಿಬರೇಟ್ ಆಗಿ?
ಇಲ್ಲ, ಡೆಲಿಬರೇಟ್ ಆಗಿ ಮಾಡಿದ್ರೆ ಇದ್ರದ್ದು ಕಂಪ್ಲೀಟ್ ಆಗಿ ಎಸೆನ್ಸ್ ಹೋಗ್ಬಿಡುತ್ತಲ್ಲ. ಈ ಸಿನಿಮಾ ಏನ್ ಅನ್ಕೊಂಬಂದು ಕನ್ಸ್ ಕಟ್ಟಿರ್ತಾರೆ ಜೈಶಂಕರ್, ಏನು ವಿಜುವಲೈಸ್ ಮಾಡಿರ್ತಾರೆ, ಅದು ಅಲ್ಲಿಗೆ ಇರುತ್ತೆ. ಸೊ ನೀವು ಹಾಗೆ ಮಾಡಿದಾಗ ಮಾತ್ರ ಅದು Shivamma ಎರೆಹಂಚಿನಾಳ ಆಗುತ್ತೆ. ಇಲ್ಲಾಂದ್ರೆ ಆ ಸಿನಿಮಾ ಅಲ್ಲೂ ಇಲ್ಲ ಇಲ್ಲೂ ಇಲ್ಲ ಅಂತ ಆಗ್ಬಿಡುತ್ತೆ.
ಜನಗಳಿಗೆ ಜಾಸ್ತಿ
ಅದೊಂದು ಮ್ಯಾನಿಪುಲೇಷನ್ ಅಂತ ಹೇಳ್ತೀವಿ. ಆ ಮ್ಯಾನಿಪುಲೇಷನ್ ಈ ತರ ಸಿನಿಮಾ ಮಾಡಿದಾಗ ಅದರದ್ದು ಒರಿಜಿನಲ್ ಇದು ಹೋಗ್ಬಿಡುತ್ತೆ.
ಸೆನ್ಸ್.
ನಾನ್ ಆಕ್ಟರ್ಸ್ ಸಿನಿಮಾಗಳದ್ದು ಒಂದು ಇದು ಎಲ್ಲ ಕಡೆ ಈಗ ನಡೀತಾ ಇರುವಂತದ್ದು, ತೆಲುಗಿನಲ್ಲಿ ಇರ್ಬೋದು, ಈ ಥರದ್ದೆಲ್ಲ ನಡೀತಾ ಇದೆ. ನಮ್ಮಲ್ಲಿ ಇನ್ನೊಂದು ಒಂದು ಗೆರೆ ಹಾಕಿರೋದು ಜನಪ್ರಿಯ ಸಿನಿಮಾ, ಮುಖ್ಯವಾಹಿನಿ ಸಿನಿಮಾಗಳ ನಟರು ಬೇರೆದಲ್ಲಿ ಆಕ್ಟ್ ಮಾಡಿದ್ರೆ ಅವರ ಇಮೇಜ್ಗೆ ಧಕ್ಕೆ ಬರುತ್ತೆ ಅಂತ ಅನ್ನೋ ಭ್ರಮೆ ಬದುಕ್ತಾರೆ. ಆ ಕಾರಣಕ್ಕಾಗಿ ಅದಾಗ್ತಾ ಇಲ್ಲ. ಹಿಂದೆಲ್ಲ ಆ ಥರದ್ದಿತ್ತು. ಮಲಯಾಳದಲ್ಲಿ ಮಲಯಾಳ ಸಿನಿಮಾಗಳನ್ನ ನಾವೆಲ್ಲ ಹೊಗಳ್ತಾ ಇರ್ತೀವಿ. ಆದ್ರೆ ಮಲಯಾಳ ಸಿನಿಮಾದಲ್ಲಿ ಮಮ್ಮೂಟಿನೂ ಸಣ್ಣ ಸಣ್ಣ ಸಿನಿಮಾಗಳಲ್ಲಿ ಮಾಡ್ತಾ ಇರ್ತಾರೆ, ಅದನ್ನು ಯಾರು ಗೊತ್ತಿಲ್ಲ. ಅದು ಕಂಟೆಂಟ್ಗೆ ಬದಲಾಗಿರುತ್ತೆ. ಈಗ ನೀವು 3 ಸಿನಿಮಾ ಮಾಡಿ ವರ್ಷಕ್ಕೆ ಅಂತ ನಿಮಗೆ ಆದೇಶ ಎಲ್ಲ ಬರ್ತಾ ಇದೆ. ಜನಪ್ರಿಯ ನಟರು, ಜನಪ್ರಿಯ ನಟ ಸಾಧಾರಣ ಇಡೀ ತಡೆದುಕೊಂಡು ನಿಲ್ತಾ ಇದ್ದಾರೆ.
ಅಲ್ಲ, ನನಗೆ ಹಂಗೆ ಹೇಳಕ್ಕಾಗಲ್ಲ, ಯಾಕಂದ್ರೆ ನಾನು ಡೈರೆಕ್ಷನ್ ಮಾಡ್ಕೊಂಡು ಆಕ್ಟ್ ಮಾಡ್ತಿರೋದ್ರಿಂದ ಬರೆದು ಮುಗಿಸಕ್ಕೆ ಒಂದು ವರ್ಷ ಆಯ್ತು.
ಅಲ್ಲ, ನಾನು ಹೇಳಿ ತೋರಿಸ್ತಾ ಇದ್ದೇನೆ. OTT ಪ್ಲಾಟ್ಫಾರ್ಮ್ಗಳ ಬಗ್ಗೆ ಮಾತಾಡ್ತಾ ಕೇರಳದಲ್ಲಿ ಒಂದು ಸರ್ಕಾರಿ ಅನುದಾನದಲ್ಲಿ ಅದನ್ನ 4 ಶುರುವಾಗಿದೆ, 3 ತಿಂಗಳಾಯಿತು ಶುರುವಾಗಿ. ಆ OTT platform popular ಸಿನಿಮಾಗಳಿಗೆ ಅಲ್ಲ, ಬಹಳ ಜನಕ್ಕೆ ಅದು ಗೊತ್ತಿದೆ. ಅದು ರೆಗ್ಯುಲರ್ ಅವಾರ್ಡ್ ವಿನಿಂಗ್ ಸಿನಿಮಾ, ಇಂಟರ್ನ್ಯಾಷನಲ್ ಹೋಗಿ ಸಣ್ಣ ಬಜೆಟ್ನ ಸಿನಿಮಾಗಳನ್ನ ಅಷ್ಟೇ ಅದರಲ್ಲಿ ತೋರಿಸಲಿಕ್ಕೆ ಅಂತಲೇ ಸರ್ಕಾರ ಮಾಡಿದೆ ಅಂತ. ಆ ನಿಟ್ಟಿನಲ್ಲಿ ಅದೊಂದು ಭವಿಷ್ಯಕ್ಕೆ ಆದಂತ
ಇಲ್ಲ, ಖಂಡಿತ ಒಳ್ಳೆ ಉದ್ದೇಶ ಅದು. ನಮ್ಮಲ್ಲಿ ಮಾಡಿದ್ರೆ ಖಂಡಿತವಾಗ್ಲೂ ಈ ಥರ ಸಿನಿಮಾಗಳಿಗೆ ಸಹಾಯ ಆಗೇ ಆಗುತ್ತೆ. ಪ್ರತಿ ವರ್ಷ ಅಟ್ಲೀಸ್ಟ್ ನಾನು ನೋಡ್ದಂಗೆ ಒಂದು 10-20 ಸಿನಿಮಾ ಅಂತೂ ಈ ಥರದ ಸಿನಿಮಾಗಳು ಬರುತ್ತೆ.
ಆರಾಮಾದ.
ಫಿಲ್ಮ್ ಬಜಾರಲ್ಲೇ ನಾವು ನೋಡಿದಾಗೆ ಪ್ರತಿ ವರ್ಷ ಬರುತ್ತೆ, ಸುಮಾರು ಕನ್ನಡ ಸಿನಿಮಾಗಳು ಬರುತ್ತೆ. ಎಷ್ಟೋ ಸಿನಿಮಾಗಳು ಸ್ಟೇಟ್ ಅವಾರ್ಡು, ನ್ಯಾಷನಲ್ ಅವಾರ್ಡ್ ಎಲ್ಲ ಕಾಂಪೀಟ್ ಮಾಡಿದಂಥದ್ದು. ಈ ಸಲ ಕಾನ್ಸಿಗೂ ಕೂಡ ಒಂದು ಕನ್ನಡದ ಫಿಲ್ಮ್ ಮೇಕರ್ ಯಾರೋ ಒಬ್ರು ಹೋಗಿದ್ರು ಅಂತ ಅನ್ಕೊಳ್ತೀನಿ ನಾನು. ಕನ್ನಡದವ್ರು ಯಾರೋ ಒಬ್ರು ಟೆಕ್ನಿಷಿಯನ್, ಫಿಲ್ಮ್ ಮೇಕರ್ ಯಾರೋ, ಚಿದಾನಂದ್ ಅಂತನಾ?
ಮೊದಲ ಬಾರಿಗೆ ಕನ್ನಡದ ಒಂದು ಕಿರುಚಿತ್ರ, ಅದಕ್ಕೆ ಅವಾರ್ಡು ಬಂತು.
ಕಿರುಚಿತ್ರ, ಎಕ್ಸಾಕ್ಟ್ಲಿ, ಮೇ ಬಿ ಶಾರ್ಟ್ ಫಿಲ್ಮ್.
ಅದು ಸ್ಟೂಡೆಂಟ್ ಫಿಲ್ಮ್ ಅದು, ಅದಕ್ಕೆ ಅವಾರ್ಡು ಬಂತು.
ಹಾ, ಗೊತ್ತು ಗೊತ್ತು. ಕಂಗ್ರ್ಯಾಚುಲೇಷನ್ಸ್ ಕಾನ್ಸ್ಗೆ ಹೋಗಿದ್ದಕ್ಕೆ ನಿಮ್ಗೆ. ಸೊ ನಿಮ್ ಹಿಂದೆ ನಾವೆಲ್ಲ ಹೋಗಂಗೆ ಆಗ್ಲಿ ಮುಂದೆ ಅಂತ.
ನೀವೆಲ್ಲ ಹೋಗ್ಬೇಕು ಅಂತ ಹೇಳಲಿಕ್ಕೆ ಹೋಗಿಲ್ಲ.
ಹಾ, ಸೊ
ಕರ್ನಾಟಕದಲ್ಲಿ ಈವರೆಗಿನ ಎಲ್ಲ ಸಿನಿಮಾಗಳು ಸಕ್ಸಸ್ ಆಗಿದೆ, ಇದು ಹಾಗೆ ಸರ್.
Thank you. ನೀವು ಸ್ವಲ್ಪ.